ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಹನಾ ಎಲ್ಲಿ ಬಂದಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ರಾ? ನಾವು ಕೆಎಸ್ಆರ್‌ಟಿಸಿ ಲೇಔಟ್ ಅಂದ್ರೆ ಚಿಕ್ಕಲಸಂದ್ರದ ಕೆಎಸ್ಆರ್‌ಟಿಸಿ ಬಡಾವಣೆಯ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಸುಮಾರು 29 ವರ್ಷ ಹಳೆಯ ದೇವಸ್ಥಾನ. ಇಲ್ಲಿ ನಮ್ ಜೊತೆ ಸಚ್ಚಿದಾನಂದ ಮೂರ್ತಿ ಸರ್ ನಮ್ ಜೊತೆಗಿದ್ದಾರೆ. ಈ ದೇವಸ್ಥಾನದ ಬಗ್ಗೆ, ಇದ್ರ ವಿಶೇಷತೆ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತಾರೆ. ಅವ್ರನ್ನ ನಮ್ Kathe Bandi ಚಾನೆಲ್ಗೆ ಸ್ವಾಗತಿಸೋಣ.
ಎಲ್ರಿಗೂ ನಮಸ್ಕಾರ. ನಾನು ಸಚ್ಚಿದಾನಂದ ಮೂರ್ತಿ ಅಂತ ಈ ದೇವಾಲಯದ ಅಧ್ಯಕ್ಷ ಸುಮಾರು 2007ರಿಂದ, ಹಾಗೂ ಈ ಕೆಎಸ್ಆರ್‌ಟಿಸಿ ಲೇಔಟ್ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷನೂ ಕೂಡ. ನಮ್ಮ ಕೆಎಸ್ಆರ್‌ಟಿಸಿ ಬಡಾವಣೆ 1985ರಲ್ಲಿ ಕೆಎಸ್ಆರ್‌ಟಿಸಿ ಎಂಪ್ಲಾಯೀಸ್ಗೋಸ್ಕರ ಅಂತೇಳಿ BDAಯಿಂದ ಅಭಿವೃದ್ಧಿಯಾದ ಬಡಾವಣೆ. ಸೊ ಹಾಗಾಗಿ ಇದು CA ಜಾಗ ಇತ್ತು, ಸಿವಿಕ್ ಕಮ್ಯುನಿಟೀಸ್ ಅಂತ. ಆದ್ದರಿಂದ ಇಲ್ಲಿ ಗಣೇಶನ ದೇವಸ್ಥಾನ ಮಾಡಬೇಕು ಅಂತ ನಮ್ಮ ಕೆಎಸ್ಆರ್‌ಟಿಸಿ ಎಂಪ್ಲಾಯೀಸ್ ಅಸೋಸಿಯೇಷನ್ ಅವರು ಇದನ್ನ ಮಾಡಿದ್ರು. ಸೊ ಇದು ಮುಂಚೆ ದೇವಾಲಯ ಸಮಿತಿ ಇತ್ತು, ಸಮಿತಿ ಅಂತ ಮಾಡಿಕೊಂಡು ಅವರೆಲ್ಲ ಎಂಪ್ಲಾಯ್ಸ್ ಇದು ಮಾಡಿದ್ರು. ನಾವು 2007ರಲ್ಲಿ ಬಂದ ಮೇಲೆ ನಾವು ಸಿದ್ಧಿಗಣಪತಿ ದೇವಾಲಯ ಟ್ರಸ್ಟ್ ಅಂತ ಮಾಡಿಕೊಂಡು ನಾವು ಆ ಟ್ರಸ್ಟನ್ನ ಅಭಿವೃದ್ಧಿಯಲ್ಲಿ ನಾವು ಸುಮಾರು 21 ಜನ ಇದ್ದೀವಿ. 21 ಜನನು ಕಾಯ ವಾಚ ಮನಸ ಶ್ರದ್ಧೆಯಿಂದ ಅದನ್ನ ನಡೆಸ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲಿ ಯಾವುದೇ ವಿಧವಾದ ಬೇರೆ ಯಾವುದು ಸಂಬಳಗಳಲ್ಲಿ ಯಾರಿಗೂ ಕಮಿಟಿಯವರಿಲ್ಲ, ಅವರೇ ಸ್ವಯಂ ಇದಾಗಿ ಬಂದು ಗಣೇಶನ ಸೇವೆ ಮಾಡ್ತಾ ಇದೆ. ಈಗ ಗಣೇಶನಿಗೆ ಬೇರೆ ಅರ್ಚಕರಿದ್ದಾರೆ, ಓಂಕಾರೇಶ್ವರ ಅಮ್ಮನವರಿಗೆ ಬೇರೆ ಅರ್ಚಕರಿದ್ದಾರೆ. ಇದೆಲ್ಲ ತಮಗೆ ಭಕ್ತಾದಿಗಳಿಗೆ ಸುಮಾರು ಗೊತ್ತು ನಮ್ಮ ದೇಶದ ದೇವಸ್ಥಾನದ ಬಗ್ಗೆ ಹೇಗೆ ವಿಶೇಷ ಅಂತ ಹೇಳಿ. ಸೊ ಇದೊಂದು ವಿಶೇಷವಾದ ಕ್ಷೇತ್ರ ಅಂತ ನಮ್ಮಗಳ ಭಾವನೆ. ನಮ್ಮ ಶ್ರೀ ಸಿದ್ಧಿಗಣಪತಿ ದೇವಾಲಯವು 1995 ಶ್ರಾವಣ ಬಹುಳ ಚತುರ್ಥಿ ಎಂದು ಪ್ರತಿಷ್ಠಾಪನೆ ಆಯಿತು. ಸೊ 2003ರಲ್ಲಿ ಹಳೆಯ ಕಮಿಟಿಯ ಸದಸ್ಯರು ನನ್ನನ್ನು ಗೋಪುರ ಕಟ್ಟೋದಕ್ಕೆ ಅಂತ ಕರೆದ್ರು. ನಾನು ಸಿವಿಲ್ ಇಂಜಿನಿಯರ್ ಆಗಿದ್ದು ಸುಮಾರು ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡಿದ್ದೆ. ಸುಮಾರು 93ರಿಂದ ಇಲ್ಲಿಯ ತನಕ 8ರಿಂದ 9 ದೇವಾಲಯಗಳನ್ನು. ಸೊ 2003ರಲ್ಲಿ ನನಗೆ ಇಲ್ಲಿ ಗೋಪುರ ಕಟ್ಟಕ್ಕೆ ಕರೆದ ಮೇಲೆ ಗೋಪುರ ಜೊತೆಗೆ ಸಭಾಂಗಣ ಇದೆಲ್ಲ ವಿಶೇಷವಾಗಾಯಿತು. 2007ರಲ್ಲಿ ಕೆಳಗಡೆ ಮನೋರಂಜನೆ ಸಭಾಂಗಣ ಆಯಿತು. ನಮ್ಮ ಸಿದ್ಧಿಗಣಪತಿ ದೇವಾಲಯದ ವಿಶೇಷ ಏನು ಅಂತಂದ್ರೆ ಇಲ್ಲಿ ಎಲ್ಲವೂ ಸಿದ್ಧಿ, ಅದಕ್ಕೆ ಸಿದ್ಧಿ ಗಣಪತಿ ಅಂತಾನೆ ವಿಶೇಷವಾಗಿದೆ. ಎಲ್ಲವೂ ಸಿದ್ಧಿಯಾಗತ್ತೆ. ಇಲ್ಲಿ ನೀವು ಏನು ಹರಕೆ ಅನ್ನೋದೇನಿಲ್ಲ. ಪ್ರತಿ ಮಂಗಳವಾರ ಹಾಗೂ ಸಂಕಷ್ಟಹರದಂದು ಬೆಲ್ಲದ ಆರತಿ ಮಾಡಿದ್ರೆ ಗಣೇಶನಿಗೆ ಶ್ರೇಷ್ಠ ಹಾಗೂ ಅವನಿಗೆ ಒಪ್ಪಿಗೆ ಆಗತ್ತೆ. ಜೊತೆಗೆ ಪ್ರತಿ ಸಂಕಷ್ಟಹರಕ್ಕೆ ಕಡುಬಿನ ಹಾರ, ಅವನಿಗೆ ನೀವು ಬರೀ 21 ಗರಿಕೆ ಸಮರ್ಪಣೆ ಮಾಡಿ 5 ನಮಸ್ಕಾರ ಹಾಕಿದ್ರೂ ವಿಶೇಷ. ಇಲ್ಲಿ ಹಲವಾರು ವಿಶೇಷಗಳು ನಡೆದಿದೆ. ನಾನು ಬಂದಾಗ್ಲಿಂದ ಇಲ್ಲಿಯ ತನಕವೂ ವಿಶೇಷತೆ ತುಂಬಾ ಎಷ್ಟೊಂದು ಜನ ನನಗೆ ಭಕ್ತಾದಿಗಳು ಹೇಳಿರೋ ಪ್ರಕಾರ ಇಲ್ಲಿ ವಿಶೇಷತೆಗಳು ನಡೆದಿದೆ. ಅವರು ಮನೆಯಲ್ಲೇ ಕುತ್ಕೊಂಡು ಒಂದು ಬೇಡಿಕೆಯನ್ನು ಇಟ್ಕೊಂಡಾಗ ಸುಮಾರು ಕೆಲಸಗಳು ಆಗಿದೆ. ಅದೇ ರೀತಿ ಅವರು ಅದೆಲ್ಲ ಆದಮೇಲೆ ನನ್ನ ಹತ್ರ ಬಂದು ಹೇಳಿ, ಸರ್ ಈ ತರ ಮಾಡಿಸ್ತೀವಿ, ನನಗೆ ಗಣೇಶ ಇದು ಮಾಡಿದ್ದಾನೆ ಅಂತೇಳಿ ಥರದ್ದೆಲ್ಲ ಹಲವಾರು ಇದೆ. ಅದು ಒಂದು ಎರಡು ಅಲ್ಲ, ನೂರಾರು ಇದೆ. ಸೊ ಹಾಗಾಗಿ ಇದು ಇಷ್ಟೊಂದು ಅಭಿವೃದ್ಧಿ ಹೊಂದೋದಕ್ಕೆ ಕಾರಣ ಗಣೇಶನ ಮಹಿಮೆ. ಸೊ ಹಾಗಾಗಿ ಇದು ವಿಶೇಷ ದೇವಾಲಯ ಅಂತಾನೆ ಹೇಳ್ಬೇಕಾಗತ್ತೆ. ಅದೇ ತರ 2008ರಲ್ಲಿ ಕೆಳಗಡೆ ಮನೋರಂಜನೆ ಸಭಾಂಗಣ ಅಂತ ಮಾಡಿದ್ವಿ. ನಮ್ಮದು ದೇವಾಲಯ ಬರೀ ಧಾರ್ಮಿಕಕ್ಕೆ ಮಾತ್ರ ಸೀಮಿತ ಅಲ್ಲ, ಧಾರ್ಮಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಹಾಗೂ ಸಾಹಿತ್ಯಿಕವಾದ ನೆಲೆಗಟ್ಟಿನಲ್ಲಿರುವಂಥದ್ದು. ನಾವು ಪ್ರತಿ ವರ್ಷ SLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತೇವೆ. ಹಾಗೆ RK Padmanabha ಅವರ ನೇತೃತ್ವದಲ್ಲಿ ನಿರಂತರವಾಗಿ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದೆ. ಪ್ರತಿ ವರ್ಷ ಡಿಸೆಂಬರ್ 25ರಂದು ಬಡಾವಣೆ ಸುತ್ತ ಉಂಚ ವೃತ್ತಿಯನ್ನು ಮಾಡ್ತೀವಿ. ಅಂದ್ರೆ ಸಂಗೀತ ಹೇಳ್ಕೊಂಡು, ಹಿಂದಿನ ಕಾಲದಲ್ಲಿ ದಾಸರಾಯಣರು ಹೇಗೆ ಸಂಗೀತವನ್ನು ಹೇಳ್ಕೊಂಡು ಮನೆ ಮನೆಗೆ ಹೋಗ್ತಾ ಇದ್ರು, ಅದೇ ರೀತಿ ಈಗ ಸುಮಾರು ಒಂದು 2009ರಿಂದ ಇದನ್ನ ನಡೆಸ್ಕೊಂಡ್ ಬಂದಿದ್ವಿ. ನಾವು 2004ರಿಂದಲೂ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ. ಮನೋರಂಜನೆ ಸಭಾಂಗಣ ಆಗೋಕ್ಕಿಂತ ಮುಂಚೆ ಶಾಮಿಯಾನ ಹಾಕಿ ಕಾರ್ಯಕ್ರಮ ಮಾಡ್ತಿದ್ವಿ. ತ್ಯಾಗರಾಜ ಆರಾಧನೆ, ರಾಮೋತ್ಸವ, ವಾರ್ಷಿಕೋತ್ಸವ ಇವೆಲ್ಲವನ್ನು ಸಂಗೀತ ಕಾರ್ಯಕ್ರಮಗಳು ಇಲ್ಲಿಯ ಸ್ಥಳೀಯ ಕಲಾವಿದರಿಗೆ ಅನುಕೂಲ ಆಗ್ಬೇಕು, ಮಕ್ಕಳಿಗೆ ವಿಶೇಷವಾಗಿ ಮಕ್ಕಳಿಗೆ, ಸ್ಥಳೀಯ ಮಕ್ಕಳಿಗೆ ಅನುಕೂಲ ಆಗ್ಬೇಕು, ಸಂಗೀತಾಸಕ್ತರಿಗೆ ಇದಾಗಬೇಕು ಅಂತೇಳಿ 2008ರಲ್ಲಿ ಮನೋರಂಜನೆ ಸಭಾಂಗಣನ ಉದ್ಘಾಟನೆ ಮಾಡಿದ್ವಿ. ಸೊ ಹಾಗಾಗಿ ಇಲ್ಲಿ ಪ್ರತಿ ತಿಂಗಳು ಕಾರ್ಯಕ್ರಮ ನಡೆಯುತ್ತೆ. ಸುಮಾರು 150ಕ್ಕೂ ಹೆಚ್ಚು ಯಕ್ಷಗಾನ ಪ್ರಸಂಗಗಳನ್ನ ನಮ್ಮ ದೇವಾಲಯದಲ್ಲಿ ಮಾಡಿದ್ದೀವಿ. ಹಾಗೆ ಪ್ರತಿ ವರ್ಷ ತ್ಯಾಗರಾಜ ಆರಾಧನೆಯಲ್ಲಿ, ತ್ಯಾಗರಾಜ ಪುರಂದರ ಕನಕದಾಸರ ಆರಾಧನೆಯಲ್ಲಿ ಮನೋರಂಜನಿ ಪ್ರಶಸ್ತಿಯನ್ನು ಕೊಡ್ತೀವಿ ಹಿರಿಯ ಕಲಾವಿದರಿಗೆ. ಮೊದಲ ಬಾರಿಗೆ ಪ್ರಭಂಜನಾಚಾರ ಅವರಿಗೆ ಕೊಟ್ವಿ. ಅದಾದ್ಮೇಲೆ RK Padmanabha ಅವರಿಗೆ ಕೊಟ್ವಿ. ವಿಶೇಷವಾಗಿ ವೇಣುಗೋಪಾಲ್ ಕಲಾರ್ಣವ ಸಂಸ್ಥೆಯ ವಿದ್ವಾನ್ ವೇಣುಗೋಪಾಲ್ ಅವರು ಕೊಟ್ವಿ. ಸುಮಾರು ಹಿರಿಯ ಕಲಾವಿದರಿಗೆ ಇಲ್ಲಿ ಮನೋರಂಜನೆ ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾ ಇದ್ವಿ ಪ್ರತಿ ವರ್ಷ. ಸೊ ಹಾಗೆ ರಾಮೋತ್ಸವದಲ್ಲಿ 5 ದಿನ ಕಾರ್ಯಕ್ರಮ, ತ್ಯಾಗರಾಜ ಆರಾಧನೆಯಲ್ಲಿ 5 ದಿನ ಕಾರ್ಯಕ್ರಮ, ಜೊತೆಗೆ ರಥೋತ್ಸವದಲ್ಲಿ ವಿಶೇಷವಾಗಿ ಸಾವಿರಾರು ಜನ ಸೇರ್ತಾರೆ. ಅಲ್ಲಿ ಅವಾಗ ದೊಡ್ಡ ದೊಡ್ಡ ಕಲಾವಿದರು ವಿದ್ಯಾಭೂಷಣರು, RK Padmanabhu, ನಮ್ಮ ಜೋಗಿ ಸುನೀತಾ ಅವರು, ಸಂಗೀತ ಕಟ್ಟಿಯವರು, ಸೂರ್ಯ ಗಾಯತ್ರಿ, ಈ ಥರ ಒಳ್ಳೊಳ್ಳೆ ಕಲಾವಿದರು ಕಾರ್ಯಕ್ರಮವನ್ನ ಇಲ್ಲಿ ನಡೆಸಿದ್ದಾರೆ. ನಮ್ಮ ಮನೋರಂಜನೆ ಸಭಾಂಗಣ ವಿಶೇಷವಾಗಿ ಮಕ್ಕಳಿಗೆ, ಅಪ್ಕಮಿಂಗ್ ಮಕ್ಕಳು, ಸಂಗೀತದಲ್ಲಿ ಈಗ ಮುಂದುವರಿತಿರೋ ಮಕ್ಕಳಿಗೆ ಅವ್ರಿಗೆ ಕಾರ್ಯಕ್ರಮ ಕೊಡ್ತೀವಿ. ನವರಾತ್ರಿಯಲ್ಲಿ ಉತ್ಸವ ನಡೆಯುತ್ತೆ, ಸುಮಾರು 9 ದಿನ ನವರಾತ್ರಿ ಉತ್ಸವ. ಅದರಲ್ಲಿ ವಿಶೇಷವಾಗಿ ಭರತನಾಟ್ಯ, ಸಂಗೀತ ಮಕ್ಕಳಿಗೆ ಅವಕಾಶವನ್ನು ಕೊಡ್ತೀವಿ. ಸೊ ಇದು ವಿಶೇಷವಾಗಿ. ಇನ್ನು 2012ರಲ್ಲಿ, 2010ರಲ್ಲಿ, 2008ರಲ್ಲಿ ನಾವು ಹಾಲು ಈ ಕಟ್ಟಬೇಕು ಅಂತ ಇದನ್ನ ಮಾಡಿದಾಗ ಅಲ್ಲಿ ಒಂದು ಬಿಲ್ಪತ್ರೆ ಮರ ಇತ್ತು. ಆ ಬಿಲ್ಪತ್ರೆ ಮರವನ್ನ ತೆಗಿಬಾರ್ದಲ್ಲ, ಹಾಗೆ ನಾವೊಂದು ಗಣೇಶನಲ್ಲಿ ಸಂಕಲ್ಪ ಮಾಡಿದ್ವಿ. ಆ ಬಿಲ್ಪತ್ರನ ರೀಪ್ಲಾಂಟ್ ಮಾಡಿದ್ವಿ. ಹಾಗೆ ಬುಡ ಸಮೇತ ಬೇರ್ ಸಮೇತ ತೆಗೆದು ರೀಪ್ಲಾಂಟ್ ಮಾಡಿ ಈಗ ಓಂಕಾರೇಶ್ವರ ಎಲ್ಲಿ ಇದೆಯೋ ಅಲ್ಲಿ ಬಿಲ್ಪತ್ರೆ ಮರ ಅಲ್ಲಿ ಮಾಡಿದ್ವಿ. ಇದು ಚೆನ್ನಾಗಿ ಬಂದ್ರೆ ಇಲ್ಲಿ ಶಿವನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ನಾನು ನಮ್ಮ ಹಿರಿಯ ಶಾಸ್ತ್ರಿಗಳಾದ ಮಾರ್ಕಂಡೇಯವರು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ವಿ. ಅದು ತುಂಬಾ ಚೆನ್ನಾಗಿ ಬಂತು. ಬನ್ನಿ ಮತ್ತು ಬಿಲ್ಪತ್ರೆ ಮಧ್ಯದಲ್ಲಿ ಶಿವನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಅದಕ್ಕೆ ಏನ್ ಹೆಸರಿಡಬೇಕು ಅಂದಾಗ ಕಮಿಟಿ ಸದಸ್ಯರೆಲ್ಲರೂ ಒಬ್ಬೊಬ್ರು ಒಂದೊಂದು ಹೆಸರು ಹೇಳಿದ್ರು. ನಾನು ನಮ್ಮ ಹಿರಿಯ ಅರ್ಚಕರಾದ ಮಾರ್ಕಂಡೇಯವರು 9 ಹೆಸರನ್ನ ಬರೆದು ಗಣೇಶನ ಮುಂದೆ ಇಟ್ಟು ಅದನ್ನ ಚೀಟಿ ತೆಗೆದಾಗ ಅಲ್ಲಿ ಓಂಕಾರೇಶ್ವರ ಅಂತ ಬಂತು. ಸೊ ಹಾಗಾಗಿ ಓಂಕಾರೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ವಿ. ಓಂಕಾರೇಶ್ವರ ಅಂತ ಅಂದ್ರೆ ಒಂದೊಂದು ವಿಗ್ರಹಕ್ಕೂ ತನ್ನದೇ ಆದ ಆಯಾ ಅಳತೆ ಆಗಮಶಾಸ್ತ್ರದ ಪ್ರಕಾರ ಇರುತ್ತೆ. ಸೊ ಹಾಗಾಗಿ ಓಂಕಾರೇಶ್ವರದ್ದು 17 ಇಂಚು ಹೈಟು, ಸುತ್ತಳತೆ 17 ಇಂಚು, ಎಲ್ಲವೂ 17 ಇಂಚೇ ಇರಬೇಕು. ಸೊ ಹಾಗಾಗಿ ಓಂಕಾರೇಶ್ವರನ ಇದು ಮಾಡಿದ್ವಿ. ಆಗಮಶಾಸ್ತ್ರದ ಪ್ರಕಾರ ಏನಾಗುತ್ತೆ ಅಂದ್ರೆ ದೇವಾಲಯದಲ್ಲಿ ಮೂಲ ದೇವರಿಗಿನ್ನ ಬೇರೆ ವಿಗ್ರಹ ದೊಡ್ಡದಾಗಿರಬಾರ್ದು ಹೈಟ್ ಅಲ್ಲಿ ಆ ಗಾತ್ರದಲ್ಲಿ. ಸೊ ಹಾಗಾಗಿ ನಮ್ಮ ಗಣೇಶ ಬಂದು 23 ಇಂಚು, 24 ಇಂಚು, ಓಂಕಾರೇಶ್ವರ 17 ಇಂಚು. ಸೊ ಆಂಜನೇಯಂದೊಂದು ಮಾಡಬೇಕು ಅಂತ ಅನ್ಕೊಂಡಾಗ ನಮಗೆ ಅಲ್ಲಿ ಶಿಲ್ಪಿ ಹತ್ರ ಹೋದ್ವಿ. ಇಲ್ಲ ಸರ್, ಬರೀ ಓಂಕಾರೇಶ್ವರ ಮಾತ್ರ ಕೊಡ್ತೀನಿ, ಇದನ್ನ ಮಾಡೋಕ್ಕಾಗಲ್ಲ ಅಂದ. ಇಲ್ಲಪ್ಪ ನಮ್ಗೆ ಎರಡೂ ಬೇಕು, ಯಾವ್ದಾದ್ರೆ ಇಲ್ಲ ಬೇರೆ ಕಡೆ ಹೋಗ್ತೀವಿ ಅಂದಾಗ ಇಲ್ಲೊಂದು ವಿಗ್ರಹ ಇದೆ ನೋಡಿ ಸರ್, ಆಂಜನೇಯಂದ ಆಗತ್ತಾ? ಎಷ್ಟಿದೆಯಪ್ಪ ಹೈಟು? ಹೈಟನ್ನ ಯಾವುದೇ ವಿಗ್ರಹವನ್ನ ಅಳತೆ ಮಾಡಬಾರ್ದು ಟೇಪಲ್ಲಿ. ನಾವು ದಾರದಲ್ಲಿ ನೋಡಿದಾಗ ಅದು 21 ಇಂಚಿತ್ತು, 19 ಇಂಚಿತ್ತು. ಸೊ ನಮ್ಗೆ ಸರಿಯಾಗತ್ತೆ ಅಂತೇಳಿ ನೋಡಿದ್ರೆ ಅದು ಪಂಚಮುಖಿ ಆಂಜನೇಯ. ನಮಗೆ ಬರೀ ಆಂಜನೇಯ, ಅಭಯ ಆಂಜನೇಯ ಅಂತ ಅನ್ಕೊಂಡು ಹೋಗಿದ್ವಿ, ಅದು ಪಂಚಮುಖಿ ಆಂಜನೇಯ ಸಿಕ್ತು. ಪಂಚಮುಖಿ ಆಂಜನೇಯ ವಿಶೇಷ ಅದು. ಸೊ ಹಾಗಾಗಿ ಅದು 2012ರಲ್ಲಿ ವಿಶೇಷವಾಗಿ ಜೊತೆಗೆ ಆ ವರ್ಷನೂ ನಾವು ರಥೋತ್ಸವವನ್ನು ಮಾಡಿದ್ವಿ. ಇವು ಸುಮಾರು ದೇವಾಲಯಗಳು ನೋಡಿ ಬೆಂಗಳೂರಿನಲ್ಲಿ ಗಣೇಶನ ದೇವಾಲಯದಲ್ಲಿ ರಥ ಇರೋದು ಅಲ್ಪ, ಎಲ್ಲ ದೇವರುಗಳು ಇರುತ್ತೆ. ನಾನು ಟಿ ಬ್ಲಾಕ್ ಅಲ್ಲಿ ಗಣೇಶನ ದೇವಸ್ಥಾನದಲ್ಲಿ ನೋಡಿದ್ದೆ. ಹಾಗೆ ನಮ್ಮ ಸೌತ್ ಕೆನರಾದಲ್ಲಿ ಸೌತ್ ಅಡ್ಕ ಆಗಿರ್ಬೋದು, ನಮ್ಮ ಸುಮಾರು ದೇವಸ್ಥಾನಗಳು ನೋಡಿದ್ದೆ. ಸೊ ಇಲ್ಲೂ ಒಂದು ರಥೋತ್ಸವ ಯಾಕೆ ಮಾಡಬಾರ್ದು ಅಂತೇಳಿ ರಥವನ್ನ ನಾವು ಆಯದ ಪ್ರಕಾರ 7 ಅಡಿಗೆ 7 ಅಡಿ, ಪೀಠ ಬಂದು 5 ಅಡಿಗೆ 5 ಅಡಿ, ಹೈಟ್ ಬಂದು 12 ಕಾಲಡಿಯನ್ನ ನಾವು ಶಿಕಾರಿಪುರದಲ್ಲಿ ಅದನ್ನ ಮಾಡಿಸಿದ್ವಿ. ಒಳ್ಳೆ ಒಳ್ಳೆ ಮರ ಸಿಗುತ್ತೆ ಅಂತ ಹೇಳಿ ಅಲ್ಲಿ ರಥವನ್ನ ಸಮರ್ಪಣೆ ಮಾಡಿದ್ವಿ. ಅದಕ್ಕೆ ಬೆಳ್ಳಿ ವಿಗ್ರಹವನ್ನ ನಮ್ಮ ದೇವಾಲಯದ ನಮ್ಮ ಬಡಾವಣೆಯವರಾದ ಒಬ್ರು ನಾನೇ ಮಾಡಿಸ್ಕೊಡ್ತೀನಿ ಅಂತೇಳಿ ಅದೊಂದು 21 ಇಂಚಿನ ವಿಗ್ರಹ, ಅದು 18 ಇಂಚು ಅಗಲ ಬಂದು 5 ಇಂಚು, ಹೈಟ್ ಬಂದು 21 ಇಂಚು. ಇವೆಲ್ಲ ಆಯ ಪ್ರಕಾರ ಆಗಮಶಾಸ್ತ್ರ ಪ್ರಕಾರ ಒಂದೊಂದು ಇದಕ್ಕೆಲ್ಲ ಇರುತ್ತೆ. ಅದು ಗಣೇಶನಿಗೆ ವಿಶೇಷವಾಗಿ 21 ವಿಶೇಷ ಅಂತೇಳಿ ನಾವು ಆ ಬೆಳ್ಳಿ ವಿಗ್ರಹವನ್ನ ಸಮರ್ಪಣೆ ಮಾಡಿ 2012ರಲ್ಲಿ ಸಿದ್ಧಗಂಗಾ ಮಠದ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಹಾಗೆ ಹಾಗೂ ಹರಿಹರಪುರದ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿಗಳು ಇಬ್ರು ಬಂದು ಅದನ್ನ ಸಮರ್ಪಣೆ ಮಾಡಿದ್ರು. ವಿಶೇಷವಾಗಿತ್ತು ಅವತ್ತು. ಅದ್ರ ಜೊತೆಗೆ ನಮ್ಮ ಬಡಾವಣೆಯಲ್ಲಿ ಮಹಾದ್ವಾರ ಇದೆ, ಅದನ್ನು ಆವಾಗಲೇ 2012ರಲ್ಲಿ ಶ್ರಾವಣ ಬಹುಳ ಪಂಚಮಿಯಂದು ಅದನ್ನ ನಾವು ಸಮರ್ಪಣೆ ಮಾಡಿದ್ವಿ. ಇದೆಲ್ಲ ವಿಶೇಷ. ಜೊತೆಗೆ ಇಲ್ಲಿ ಪ್ರತಿಯೊಂದು ದೇವರಿದೆ, ಎಲ್ಲ ಪರಿವಾರದ ಗಣೇಶನ ಪರಿವಾರ, ಶಿವ ಪರಿವಾರ, ಗಣೇಶ ಇದ್ದಾನೆ, ಶಿವ ಪಾರ್ವತಿ ಸಮೇತ ಓಂಕಾರೇಶ್ವರ, ಪಂಚಮುಖಿ ಆಂಜನೇಯ, ನವಗ್ರಹಗಳು ಹಾಗೂ ಅಶ್ವತ್ಥಕಟ್ಟೆ. ಅಶ್ವತ್ಥಕಟ್ಟೆ ಬಂದು ನೋಡ್ಬೋದು, ವಿಶೇಷವಾಗಿದೆ ಅಲ್ಲಿ. ನಾವು ವಿಶೇಷವಾಗಿ ಅದನ್ನ ಮಾಡಿದ್ದೀವಿ. ಜೊತೆಗೆ ಇನ್ನೊಂದೇನಾಯ್ತು, ನಮ್ಮ ಬರೋವರೆಲ್ಲ ಹೇಳ್ತಾ ಇದ್ರು ಭಕ್ತಾದಿಗಳು, ಸರ್ ಎಲ್ಲ ಇದ್ದಾರೆ, ಅಮ್ಮನೂರಿಲ್ಲ, ಬರೀ ಶಿವ ಒಬ್ಬನೇ ಇದ್ದಾನೆ ಅಂತ. ಸೊ ನಾವು ಎಲ್ಲಿದೆ ಜಾಗ, ಎಲ್ಲೂ ಮಾಡಕ್ಕೆಲ್ಲೂ ಜಾಗ ಇಲ್ಲ, ಏನ್ ಮಾಡೋದು? ಇಲ್ಲ ಸರ್ ಅದೊಂದು ಮಾಡ್ಬಿಡಿ, ನಮಗೆ ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ, ಮಂಗಳವಾರ ಶುಕ್ರವಾರ ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂತ ಅಂದ್ರು. ಕಡೆಗೆ ದೇವಮೂಲೆಯಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು. ಸೊ ಅದಲ್ಲಿ ಅದನ್ನ 2018ರಲ್ಲಿ ನಾವು ಡಿಸೈಡ್ ಮಾಡಿದ್ದು, ಪೂಜೆ ಮಾಡಿದ್ದು 2018 ಡಿಸೆಂಬರ್ 15ರಂದು ಪೂಜೆ ಮಾಡಿ ಸಂಕಲ್ಪ ಮಾಡಿದ್ವಿ. ಸೊ ಅಲ್ಲ, 2017 ಡಿಸೆಂಬರ್ 15ರಂದು ಇದು ಮಾಡಿದ್ವಿ. ಹಾಗೆ 2018 ಫೆಬ್ರವರಿ 2ನೇ ತಾರೀಕು ಅಮ್ಮನವ್ರನ್ನ ಬರೀ ನಾವು 42 ದಿವಸದೊಳಗೇನೆ ಅದನ್ನ ವಿಗ್ರಹ ಮತ್ತೆ ಗರ್ಭಗುಡಿ ಎಲ್ಲವನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿದ್ವಿ. ಸೊ ಅದೊಂದು ವಿಶೇಷವಾಗಿ ಅದನ್ನು ಆಯದ ಪ್ರಕಾರ 5ಕ್ಕೆ 5 ಹೈಟ್ ಬಂದು 12 ಕಾಲಡಿ ಮಾಡಿ ಇರೋ ಜಾಗದಲ್ಲೇನೆ 7ಕ್ಕೆ 7 ಬೇಸು, ಒಳಗಡೆ ಬಂದು 5ಕ್ಕೆ 5 ಮಾಡಿ 12 ಕಾಲಡಿ ಇದರಲ್ಲಿ ಮಾಡಿದ್ವಿ. ಈಗ ಓಂಕಾರೇಶ್ವರ ಹಾಗೂ ಅಮ್ಮನವ್ರು ಬಂದ ಮೇಲಂತೂ ತುಂಬಾ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಪ್ರತಿದಿನ ಸುಮಾರು 5 ಸತ್ಸಂಗದ ಮಾತೆಯರು ಇದಿದೆ, ಗುಂಪಿದೆ. ಅವರು ಪ್ರತಿಯೊಬ್ಬರು ಸೋಮವಾರ ಒಬ್ರು, ಮಂಗಳವಾರ, ಬುಧವಾರ, ಗುರುವಾರ, ಹೀಗೆ ಪ್ರತಿದಿನನೂ ಶುಕ್ರವಾರ ವಿಶೇಷವಾಗಿ ಸುಮಾರು ಸತ್ಸಂಗದ 50-60 ಸತ್ಸಂಗದ ಮಾತೆಯರು ಸೇರ್ಕೊಂತಾರೆ. ಪ್ರತಿದಿನ ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಹೀಗೆ ವಿಶೇಷವಾಗಿ ಇವೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಜೊತೆಗೆ ಶಿವರಾತ್ರಿಯಲ್ಲಿ ನಮ್ಮ ದೇವಾಲಯದಲ್ಲಿ ವಿಶೇಷ ಸುಮಾರು 5,000 ಜನ ಬಂದು ವಿಶೇಷವಾಗಿ ದರ್ಶನ ಮಾಡ್ತಾರೆ. ವಿಶೇಷ ಪ್ರಸಾದ ಇರುತ್ತೆ ಅವತ್ತು. ಶಿವರಾತ್ರಿ ಇರೋದ್ರಿಂದ, ಉಪವಾಸ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಅವಲಕ್ಕಿಯ ಪ್ರಸಾದವನ್ನ ಹಾಗೂ ಲಾಡು ಪ್ರಸಾದವನ್ನ ವಿಶೇಷವಾಗಿ ವಿತರಣೆ ಮಾಡ್ತೀವಿ. ಅದರ ಜೊತೆಗೆ ಪ್ರತಿ ಸತ್ಯನಾರಾಯಣ ಪೂಜೆ, ಹುಣ್ಣಿಮೆಯಲ್ಲಿ ಸತ್ಯನಾರಾಯಣ ಪೂಜೆ ಹಾಗೂ ಸಂಕಷ್ಟಾರಗಳಲ್ಲಿ ಸುಮಾರು 300ರಿಂದ 400 ಜನ ಬರ್ತಾರೆ. ಅಂಗಾರಕ ಚತುರ್ಥಿಯಲ್ಲಿ ಸುಮಾರು ಒಂದು 700-800 ಜನ ಪೂಜೆಗೆ ಕೊಡ್ತಾರೆ. ಒಂದು 1000 ಜನ ವಿಶೇಷವಾಗಿ ಅಂಗಾರಕ ವಿಶೇಷ ಮಂಗಳವಾರ ಬಂದ್ರೆ ಅದು ವಿಶೇಷ ಗಣೇಶನಿಗೆ ಅಂತ. ಸೊ ಹಾಗಾಗಿ ಇವೆಲ್ಲವೂ ನಡ್ಕೊಂಡು ಬಂದಿದೆ. ಅದೇ ಮುಂಚೆ ಹೇಳ್ದಂಗೆ ನಮ್ಮ ದೇವಾಲಯ ಬರೀ ದೇವಾಲಯ ಪೂಜೆಗೆ ಮಾತ್ರ ಸೀಮಿತವಾಗಿಲ್ಲ, ಧಾರ್ಮಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಹಾಗೂ ಸಾಹಿತ್ಯಿಕವಾಗಿ ಕಲೆಗೆ ಪ್ರೋತ್ಸಾಹ ಕೊಡ್ತಾ ಇವೆಲ್ಲ ನಡ್ಕೊಂಡ್ ಬಂದಿದ್ವಿ. ಇಲ್ಲೊಂದು ಇನ್ನೊಂದು ವಿಶೇಷ ಏನಂತಂದ್ರೆ, ಕೆಳಗಡೆ ನಮ್ಮ ಮನೋರಂಜನೆ ಸಭಾಂಗಣದಲ್ಲಿ 3 ಬ್ಯಾಚ್ಗಳಲ್ಲಿ ಪ್ರತಿದಿನ ಯೋಗ ನಡೆಯುತ್ತೆ. ಬೆಳಗ್ಗೆ 6ರಿಂದ 7, ಮಧ್ಯಾಹ್ನ 11ರಿಂದ 12, ಸಂಜೆ 7ರಿಂದ 8. ಈ 3 ಬ್ಯಾಚ್ಗಳಲ್ಲಿ ಸುಮಾರು 80ರಿಂದ 100 ಜನ ಯೋಗ ಕಲಿತಾರೆ ಸುಮಾರು 15 ವರ್ಷದಿಂದ.
ಹಾಗೆ ಮೇಲೆ ಧ್ಯಾನ ಮಂದಿರ ಇದೆ. ಈಗ ನಾನು ಕುಂತಿರೋ ಸ್ಥಳ ಧ್ಯಾನ ಮಂದಿರ. ಸೊ ಇಲ್ಲಿ ವಿಶೇಷವಾಗಿ ಒಂದು 50-60 ಮಕ್ಕಳು ಭರತನಾಟ್ಯ ಕಲಿತಾರೆ. ಜೋಗಿ ಸುನೀತ್ ಅವರು ಸಂಗೀತವನ್ನು ಹೇಳ್ಕೊಡ್ತಾರೆ. ಸುಮಾರು ಒಂದು 15-20 ಮಕ್ಕಳು ಸಂಗೀತವನ್ನು ಹೇಳ್ಕೊಡ್ತಾರೆ. ವೇದ ಸಂಸ್ಕೃತವನ್ನು ಉಚಿತವಾಗಿ ಹೇಳ್ಕೊಡ್ತೀವಿ. ಯಕ್ಷಗಾನ ಕಲೆಗಳು ಇಲ್ಲಿ ನಡೆಯುತ್ತೆ. ಜೊತೆಗೆ ಚಿತ್ರಕಲೆ ತರಗತಿಗಳು ನಡೆಯುತ್ತೆ. ಪ್ರತಿ ವರ್ಷ ಸುಮಾರು ಬೇಸಿಗೆ ಶಿಬಿರವನ್ನ ನಾವು 2 ಬ್ಯಾಚ್ಗಳಲ್ಲಿ ಮಾಡ್ತೀವಿ. ವಿಶೇಷವಾಗಿ ಮಕ್ಕಳಿಗೆ ಇಲ್ಲಿ ಸ್ಥಳೀಯ ಹತ್ರ ಬೇಕು, ನಮ್ಮ ಲೇಔಟ್ ಹತ್ರ ಇರೋ ಎಲ್ಲ ಸುಮಾರು ಇದು ಮಾಡ್ತಾರೆ. ಯಾಕೆಂದ್ರೆ ಮಕ್ಕಳನ್ನ ದೂರ ಕರ್ಕೊಂಡು ಹೋಗಕ್ ಆಗಲ್ಲ ಅಂತೇಳಿ ದೇವಸ್ಥಾನ ಆದ್ರೆ ಅವರದೇ ಒಂದು ಇದಿರುತ್ತೆ. ಸೊ ಹಾಗಾಗಿ ಇಲ್ಲಿ ಬೇಸಿಗೆ ಶಿಬಿರವನ್ನ ಕಲಾಕದಂಬದ ರಾಧಾಕೃಷ್ಣ ಅವರ ನೇತೃತ್ವದಲ್ಲಿ ಇದನ್ನ ನಾವು ಬೇಸಿಗೆ ಶಿಬಿರವನ್ನು ಮಾಡ್ತೀವಿ. ಬರೀ ಬೇಸಿಗೆ ಶಿಬಿರವನ್ನು ಮಕ್ಕಳು ಕಲ್ಸೋದೊಂದೇ ಅಲ್ಲ, ಕಡೆಯಲ್ಲಿ ಅದು 25 ದಿವಸ ಆದ್ಮೇಲೆ ಆ ಮಕ್ಕಳಿಗೆ ಆ ಮಕ್ಕಳಿಂದಲೇ ಏನೇನು ಹೇಳ್ಕೊಡ್ತೀವಿ, ಆ ಮಕ್ಕಳನ್ನ ಪ್ರತಿಭೆಯನ್ನ ಸ್ಟೇಜ್ ಮೇಲೆ ಅನಾವರಣ ಮಾಡ್ತೀವಿ. ಆ ಮಕ್ಕಳಿಂದಲೇ ಆ ಕಲೆಯನ್ನ ಇದು ಮಾಡ್ತೀವಿ. ಸೊ ಇದು ವಿಶೇಷವಾಗಿ ಇದಿಷ್ಟು ನಮ್ಮ ದೇವಾಲಯದ ವಿಶೇಷ. ಈಗ 30ನೇ ವರ್ಷ ಬರ್ತಾ ಇದೆ. ಮುಂದಿನ ವರ್ಷ 30ನೇ ವರ್ಷದ ವಾರ್ಷಿಕೋತ್ಸವ ವಿಶೇಷವಾಗಿ ಮಾಡಬೇಕು. ಯಾಕೆಂದ್ರೆ ಆಗಮಶಾಸ್ತ್ರದ ಪ್ರಕಾರ 10-15 ವರ್ಷಕ್ಕೊಂದ್ಸತಿ ನಾವು ಈಗ ಗೋಪುರದ ಕಳಸ ಆಗೋದು, ಪೂರ್ಣ ಜೀರ್ಣೋದ್ಧಾರ ಆಗೋದು ಅವೆಲ್ಲ ಹಮ್ಕೋಬೇಕಾಗತ್ತೆ. ಸೊ ಈ ಸತಿ ನಮ್ಮ ಚಿನ್ನದ ಲೇಪಿತ ಕಳಸವನ್ನ ಗಣೇಶನಿಗೆ ಅರ್ಪಿಸ್ಬೇಕು ಅಂತ ಅನ್ಕೊಂಡಿದ್ವಿ ಗೋಪುರಕ್ಕೆ. ಕಳೆದ ಬಾರಿ ಶ್ರೀಮತಿ ಶ್ರೀ ಪಾರ್ವತಿ ಅಮ್ಮನವರಿಗೆ ನಾವು ಗರ್ಭಗುಡಿ ಗೋಪುರಕ್ಕೆ ಪಂಚಲೋಹದ ಕವಚ ಜೊತೆಗೆ ಚಿನ್ನದ ಲೇಪಿತ ಇದನ್ನ ಸಮರ್ಪಣೆ ಮಾಡಿದ್ವಿ ಈಗ 2 ತಿಂಗಳ ಮುಂಚೆ ವಾರ್ಷಿಕೋತ್ಸವಕ್ಕೆ. ಹೀಗಾಗಿ ಇದು ವಿಶೇಷವಾದ ದೇವಾಲಯ. ಸುಮಾರು ಭಕ್ತಾದಿಗಳು ಇಲ್ಲಿ ಸುತ್ತಮುತ್ತ ಬಡಾವಣೆ ಸುಮಾರು 7-8 ಬಡಾವಣೆಯವರು ಇಲ್ಲಿ ಬರ್ತಾರೆ. ಹತ್ರದಲ್ಲಿ ಈ ತರದ ವ್ಯವಸ್ಥೆ ಎಲ್ಲೂ ಇಲ್ಲ ಈ ಬಡಾವಣೆಯಲ್ಲಿ. ಜೊತೆಗೆ ನಮ್ಮ ಬಡಾವಣೆ ವಿಶೇಷ ಬಡಾವಣೆ ಏನು ಅಂತಂದ್ರೆ, ನಮ್ದು ಇಲ್ಲೇ ದೇವಸ್ಥಾನಕ್ಕೆ ಒಂದು ಗಂಟಂತೆ ಉದ್ಯಾನವನ ಇದೆ. ಆ ಉದ್ಯಾನವನಕ್ಕೂ ಶ್ರೀ ಸಿದ್ಧಗಣಪತಿ ಉದ್ಯಾನವನ ಅಂತ ಇಟ್ಟಿದ್ದೀವಿ. ಸೊ ಜೊತೆಗೆ ನಮ್ಮ ಬಡಾವಣೆಯಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಬ್ಯಾಂಕ್ ಇದೆ, ಪೋಸ್ಟ್ ಆಫೀಸ್ ಇದೆ. ನಮ್ಮ ಬಡಾವಣೆಗೆ ಸೀಮಿತವಾಗಿದ್ದು, ಬೇರೆ ಬಡಾವಣೆ ಇಲ್ಲ. ಬೆಂಗಳೂರು 1 ಇದೆ, ಹೆಲ್ತ್ ಸೆಂಟರ್ ಇದೆ, ಸುಸಜ್ಜಿತವಾದ ವಿಶ್ವೇಶ್ವರ ಆಟದ ಮೈದಾನ ಇದೆ. ಇವೆಲ್ಲವೂ ವಿಶೇಷವಾದ ಬಡಾವಣೆ ಅಂತೇಳಿ ಜನ ಇದನ್ನ ತುಂಬಾ ಇಷ್ಟಪಡ್ತಾರೆ. ಪ್ರಿಯವಾದ ಗಣೇಶನ ಸೇವೆ ಮಾಡ್ತಾರೆ, ಬಂದು ಅವರ ಸೇವೆ ಮಾಡಿ ಗಣೇಶನಿಗೆ ಸುಪ್ರೀತರಾಗ್ತಾರೆ. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಬಡಾವಣೆ ಹಾಗೂ ದೇವಾಲಯ ಅಭಿವೃದ್ಧಿ ಆಗೋದಕ್ಕೆ ಹೆಚ್ಚು ಸಹಕಾರ ಹಾಗೂ ನಮಗೆ ಎಲ್ಲ ವಿಷಯದಲ್ಲೂ ಸಹಕಾರ ನೀಡಿದ ನಮ್ಮ ಸ್ಥಳೀಯ ಶಾಸಕರು ಹಾಗೂ ಮಾನ್ಯ ಮಾಜಿ ಮಂತ್ರಿಗಳಾದ ಶ್ರೀ ಆರ್ ಅಶೋಕ್ ಅವರು. ಪ್ರತಿಯೊಂದು ನಮ್ಮ ಬಡಾವಣೆಗೆ ಎಲ್ಲ ಕಾರ್ಯಗಳು ಆಗಬೇಕು ಅಂದಾಗ ಅವರೇ ಖುದ್ದಾಗಿ ನಿಂತು ನಮಗೆ ಸುಮಾರು ಸಲಹೆಯನ್ನು ನೀಡಿ, ಹಣದ ಸೌಕರ್ಯವನ್ನು ನೀಡಿ, ಬಡಾವಣೆಯಲ್ಲಿ ಇಷ್ಟು ಅಭಿವೃದ್ಧಿ, ಚಿಕ್ಕ ಬಡಾವಣೆ ಆದರೂ ನಮಗೆ ಎಲ್ಲ ರೀತಿಯ ಉದ್ಯಾನವನ ಆಗಿರ್ಬೋದು, ಆಟದ ಮೈದಾನ ಆಗಿರ್ಬೋದು, ಬೆಂಗಳೂರನ್ನು ಹಾಗೂ ಲೈಬ್ರರಿ ಜೊತೆಗೆ ಪೋಸ್ಟ್ ಆಫೀಸ್ ಇವೆಲ್ಲವೂ ಅವರ ಮುಖಾಂತರ ನಡೆದಿರೋದು. ಜೊತೆಗೆ ಮಹಾದ್ವಾರದ್ದು ಅವರೇ ಇದು ಮಾಡಿದ್ದಾರೆ. ತುಂಬ ಅವರ ಸಹಕಾರದಿಂದ ದೇವಾಲಯವು ಅಭಿವೃದ್ಧಿಯಾಗಿರಂತ ಹೇಳಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತೀನಿ. ಜೊತೆಗೆ ಸಮಾಜ ನಮಗೆಲ್ಲವನ್ನೂ ಕೊಟ್ಟಿದೆ, ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಕಾಯ ವಾಚ ಮನಸ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಇದನ್ನು ಹೇಳ್ತಾ ನಮ್ಮ ದೇವಾಲಯದ ವಿಶೇಷತೆಯನ್ನು ಹೇಳ್ತಾ ಇದನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಕೆಎಸ್ಆರ್‌ಟಿಸಿ ಲೇಔಟ್ನ ಸಿದ್ಧಿವಿನಾಯಕ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಈ ದೇವಸ್ಥಾನದ ಬಗ್ಗೆ ಎಲ್ಲ ವಿಶೇಷತೆಗಳನ್ನು ತಿಳಿಸಿಕೊಟ್ಟಂಥ ಸಚ್ಚಿದಾನಂದ ಸರ್ ಅವರಿಗೆ Kathe Bandi ಕಡೆಯಿಂದ ಧನ್ಯವಾದಗಳು. ಮತ್ತು ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಶಿವ, ಪಾರ್ವತಿ, ಗಣೇಶ, ಪಂಚಮುಖಿ ಆಂಜನೇಯ ಇವರೆಲ್ಲರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತ ನಮ್ಮ Kathe Bandiಯ ಈ ಎಪಿಸೋಡ್ನ ಮುಕ್ತಾಯ ಮಾಡ್ತಿದ್ವಿ. ಸಿಗೋಣ ಮತ್ತೊಂದು ಕಥೆಯೊಂದಿಗೆ. ಧನ್ಯವಾದಗಳು.